ಗಣೇಶ್ ಅಂತ, ಗ್ರಾಮಸ್ಥರು. ಸುಮಾರು ನಾನು 27 ವರ್ಷದಿಂದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಟಿವಿ ಚಾನಲಲ್ಲಿ ಕೆಲಸದಲ್ಲಿದ್ದೀನಿ ಪ್ರೆಸೆಂಟ್. ಸೊ ನನಗೆ ಸುಮಾರು 6-7 ತಿಂಗಳಿಂದ ಯೂಟ್ಯೂಬಲ್ಲಿ ಬರ್ತಾ ಇತ್ತು SVHS. ಏನಪ್ಪ ಅಂತ ನಾನು ನೋಡಿದೆ. ನಾನು ನಂಬಿದೆ ಆ್ಯಕ್ಚುಲಿ. ನಂಬಿ ಇದೇನು ಇದು ಚೆಕ್ ಮಾಡಬೇಕಲ್ಲ ಅಂತ ಪರಿಶೀಲನೆ ಮಾಡಕ್ಕೆ ಹೋದೆ. ಆದರೆ ಈ ಸ್ಕೂಲು ಸುಮಾರು 62 ವರ್ಷಗಳ ಇತಿಹಾಸ ಇದೆ. SVVHS ಅಂದರೆ ಒಂದು ಬ್ರಾಂಡ್, ಅಂದರೆ ಸ್ವಾಭಿಮಾನ ನಮ್ಮ ನಂಗಲಿ ಜನಕ್ಕೆ. ಇಂಥ ಸ್ಕೂಲ್ ಏನು ಇಷ್ಟೊಂದು ಅಪಪ್ರಚಾರ ಆಗ್ತದೆಯಲ್ಲ, ಏನಿದು ಅಂತ ಪರಿಶೀಲನೆ ಮಾಡಿದೆ. ಒಂದು 15, ಒಂದು ತಿಂಗಳಾಯ್ತು ಆಲ್ಮೋಸ್ಟ್ ಪರಿಶೀಲನೆ ಮಾಡಿದೆ. ಅಷ್ಟರೊಳಗೆ ನನಗೆ ಇಲ್ಲಿ 42 ವರ್ಷಗಳ ನಂತರ ನಮ್ಮ ತಾತ ಅವರು ದಾನ ಮಾಡಾದ್ಮೇಲೆ ನಮ್ಮ ಕುಟುಂಬಕ್ಕೆ ನನ್ನ ನಿರ್ದೇಶಕರಾಗಿ ಮಾಡೋದಕ್ಕೆ ಈಗಿನ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಆಡಳಿತ ಮಂಡಳಿಯವರು ನಿರ್ದೇಶಕರಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ನೋಡಿದೆ, ಚೆಕ್ ಮಾಡಿದೆ. ಇದೆಲ್ಲ ಪರಿಶೀಲನೆ ಮಾಡಾದ್ಮೇಲೆ ಏನಿದು, ಏನು ನಡೀತಾ ಇದೆ? ಸಹಜವಾಗಿ ಯೂಟ್ಯೂಬಲ್ಲಿ ಬಂದರೆ ಎಲ್ಲರೂ ನಂಬ್ತಾರೆ. ನಾನು ಸಡನ್ ಆಗಿ ನಮ್ಮೂರದಲ್ವಾ, ನಂಬಲೇಬೇಕು. ಸೊ ಹಾಗಾಗಿ ನಂಬಿದೆ. ಸ್ವಲ್ಪ ಪರಿಶೀಲನೆ ಮಾಡಕ್ಕೆ ನೋಡಿದೆ. ಎಲ್ಲ ಪರಿಶೀಲನೆ ಮಾಡಿದಾಗ ಇದರಲ್ಲಿ ಸುಮಾರು 7 ತಿಂಗಳಿಂದ ಹಿಂದೆಗಡೆ ಪ್ಲಾನ್ ಮಾಡಿದ್ದಾರೆ. ಒಂದು ಹತ್ರ ನಂಗ್ಲಿಯಲ್ಲಿ ಪಶ್ಚಿಮದ ಕಡೆ ಪ್ಲಾನ್ ಮಾಡಿ ಒಂದು ಮೂರು ಜನ ಈ ಸ್ಕೂಲ್ನ ಹೆಂಗಾದ್ರೂ ಮಾಡಿ ಸ್ಟಾಪ್ ಮಾಡಿಸ್ಬೇಕಲ್ಲ ಅಂತ ಪ್ಲಾನ್ ಮಾಡಿದ್ದಾರೆ. ಹೆಂಗೆ ಕಾನೂನುವಾಗಿ ಮತ್ತು ಕಾನೂನು ರೀತಿಯಲ್ಲಾಗಲಿ ಬೇರೆ ರೀತಿಯಲ್ಲಾಗಲಿ ಇದನ್ನು ಹೆಂಗ್ ಹೊಡಿಬೇಕು ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡೋಕ್ಕೆ ಈ ಸ್ಕೂಲ್ ಶಾಲೆಯನ್ನು ಪ್ಲಾನ್ ಮಾಡ್ತಾರೆ ಒಂದು ಮೂರು ಜನ. ಅವ್ರ ಹೆಸರು ಬೇಡ. ಸೊ ಹಾಗಾಗಿ ಪ್ಲಾನ್ ಮಾಡಾದ್ಮೇಲೆ ಅದನ್ನ ಇನ್ನೊಬ್ಬ ವ್ಯಕ್ತಿ ಅದಕ್ಕೆ ಜೀವ ಕೊಡ್ತಾರೆ, ಒಬ್ಬ ವ್ಯಕ್ತಿ, ಅದು ನಮ್ಮೂರಿನವರು ಅವರು. ಸೊ ಈಗ ಮಾಡ್ಕೊಂಡು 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 ಈ ಶಾಲೆಯನ್ನ ಹೆಂಗಾದ್ರೂ ಮಾಡಿ ಕ್ಲೋಸ್ ಮಾಡಬೇಕು ಅಂತ ಹೊಸ ಹೊಸ ರೀತಿಯಲ್ಲಿ ಕಾನೂನು ಸಂಬಂಧಪಟ್ಟಂತ ವಿಚಾರಗಳನ್ನ ತೆಗೆದು ಶಾಲೆಗೆ ಮಾನಸಿಕವಾಗಿ ಕಿರುಕುಳ, ದ್ವೇಷ, ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಒಂದು 6 ತಿಂಗಳಿಂದ ಮಾಡ್ತಾ ಇದ್ದಾರೆ ನಾವು. ಸೊ ಇದರಲ್ಲಿ ಯಾರು ಪಾಲ್ಗೊಂಡಿದ್ದಾರೆ ಅಂದರೆ, ನಮ್ಗೆ ಗೊತ್ತಿರೋ ಇನ್ಫಾರ್ಮೇಶನ್, ಸರ್ಕಾರಿ ಶಿಕ್ಷಕರಿದ್ದಾರೆ ಮತ್ತೆ ಖಾಸಗಿ ಶಾಲೆಯವರಿದ್ದಾರೆ, ಮತ್ತೆ ನಿವೃತ್ತರಿದ್ದಾರೆ, ರಿಟೈರ್ಡ್ ಅವರು ಕೆಲವರು ಇದ್ದಾರೆ, ಮತ್ತು ಸಾಮಾಜಿಕ ಕಳಕಳಿ ಇರುವಂಥ ವ್ಯಕ್ತಿಗಳಿದ್ದಾರೆ.
ಸೊ ಅವರು ಅಜೆಂಡಾ ಏನಂತ ಹೇಳಿದ್ರೆ, ಇಂಗ್ಲೀಷ್ ಮೀಡಿಯಂ ಇಲ್ಲಾಗಿದೆ. ಆಕ್ಚುಲಿ 62 ವರ್ಷದಿಂದ ನಡೀತಾ ಒಂದು ಸ್ಕೂಲು ಸಡನ್ ಆಗಿ ಬದಲಾವಣೆ ಬೇಕೇ ಬೇಕಲ್ವಾ? ಬದಲಾದ ಕಾಲಘಟ್ಟದಲ್ಲಿ ಕನ್ನಡ ಮೀಡಿಯಂ ಇರುತ್ತಾ? ಇರುತ್ತೆ. ಆದ್ರೂ ಜೊತೆಗೆ ಇಂಗ್ಲೀಷ್ ಮೀಡಿಯಂ ಸೇರಿಸ್ಬೇಕಾಗುತ್ತೆ. ಎಲ್ಲರ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಓದ್ಬೇಕಲ್ಲ, ಬೇಕಲ್ಲ ಇಂಗ್ಲೀಷ್ ಮೀಡಿಯಂ ಅಂತ ಲೈಫಲ್ಲಿ. ಸೊ ಹಂಗಾಗಿ ಇಂಗ್ಲೀಷ್ ಮೀಡಿಯಂ ಓಪನ್ ಮಾಡಿದ್ದಾರೆ, ಕಳೆದ 6 ವರ್ಷದಿಂದ ನಡೀತಾ ಇದೆ. ಸೊ ನಡೀತಾ ಇದ್ರೂ ಸಹ ಅವ್ರಿಗೇನಂದ್ರೆ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ನ ಕ್ಲೋಸ್ ಮಾಡಬೇಕು ಅಂತ ಟಾರ್ಗೆಟ್. ಆ ಇಂಗ್ಲೀಷ್ ಮೀಡಿಯಮ್ನ ಬಿಲ್ಡಿಂಗ್ ಬಂದಿಲ್ಲಿ ಇನ್ಫೋಸಿಸ್ ಸುಧಾಮೂರ್ತಿ ಅವರು ಕಟ್ಸ್ಕೊಟ್ಟಿದ್ದಾರೆ. ಏನು, ಬಡವ್ರ ಮಕ್ಕಳಿಗೋಸ್ಕರ ಅಂತ ಕಟ್ಸ್ಕೊಟ್ಟಿದ್ದಾರೆ. ಓಕೆ, ಬಡವ್ರ ಮಕ್ಕಳಿಗೋಸ್ಕರ ಕನ್ನಡ ಮೀಡಿಯಂ ಓದುವಂಥ ಶಾಲಾ ಮಕ್ಕಳಿಗೆ ಈ ಬಿಲ್ಡಿಂಗ್ ಅನ್ನು ಕೊಟ್ಟಿದ್ದಾರೆ. ಅದೇ ಇಂಗ್ಲೀಷ್ ಮೀಡಿಯಂ ನಡೀತಾ ಇದೆ. ಅಂದ್ರೆ ಇಲ್ಲಿ ಬಡ ಮಕ್ಕಳು ಮಾತ್ರ ಓದ್ಬೇಕಾ ಇಂಗ್ಲೀಷ್ ಮೀಡಿಯಮು? ಈ ಸ್ಕೂಲಲ್ಲಿ ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ, ಬಡವ್ರ ಮಕ್ಕಳಿದ್ದಾರೆ, ರೈತರ ಮಕ್ಕಳಿದ್ದಾರೆ, ಎಷ್ಟೋ ಜನರ ಬಡವರು ಮಕ್ಕಳಿದ್ದಾರೆ ಇಲ್ಲಿ ನಾನಾ ರೀತಿಯಲ್ಲಿ, ಅಲ್ವಾ? ಓದ್ಬಾರ್ದು ಇಂಗ್ಲೀಷ್ ಮೀಡಿಯಮ್ಮು ಕಮ್ಮಿ ಫೀಸಲ್ಲಿ? ನೀವೇ ಹೇಳಿ.
ಹೌದು.
ಕಮ್ಮಿ ಫೀಸಲ್ಲಿ ಇಂಗ್ಲೀಷ್ ಮೀಡಿಯಂ ಓದ್ಬಾರ್ದಾ? ಅಲ್ವಾ? ಇಲ್ಲಿ ಫೀಸುಗಳು ಖಾಸಗಿ ಶಾಲೆಗಳಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಮ್ಮಿಯಲ್ಲಿ ಉನ್ನತ ಶಿಕ್ಷಣ ಕೊಡ್ತಾ ಇದ್ದಾರೆ ಇಂಗ್ಲೀಷ್ ಮೀಡಿಯಂ. ತಪ್ಪೇನಿದೆ ಅದರಲ್ಲಿ? ಅದಕ್ಕೆ ದೂರು ಕೊಡೋದೇನು, ಅದನ್ನು ಕ್ಲೋಸ್ ಮಾಡೋದೇನು, ಅಗತ್ಯ ಏನಿದೆ ಅಲ್ವಾ? ತಪ್ಪಲ್ವಾ ಇದು? ಅನ್ಯಾಯ ಅಲ್ವಾ? ಯಾರು ಹೇಳೋರು ಕೇಳೋರು ಇಲ್ವಾ ಯಾರು? ಇದರಿಂದ ಏನ್ ಲಾಭ, ಏನ್ ಸಾಧನೆ ಮಾಡಿದ್ದಾರೆ? ಈಗ ಮೂರು ರೂಮ್ ಕ್ಲೋಸ್ ಮಾಡಿದ್ದಾರೆ ಇಲ್ಲಿ. ಏನ್ ಸಾಧನೆ ಮಾಡಿದ್ದಾರೆ ನೀವು? ಶಾಲೆ ಪರ್ಪಸ್ ಆಗಲ್ಲ ಕಟ್ಸ್ಕೊಟ್ರು ಸುಧಾಮೂರ್ತಿ ಮೇಡಮ್ ಅವರು. ಅದು ಇಂಗ್ಲೀಷ್ ಮೀಡಿಯಂ ಆಗಲಿ, ತೆಲುಗು ಆಗಲಿ, ಹಿಂದಿ ಆಗಲಿ, ಉರ್ದು ಆಗಲಿ, ಯಾವ್ದನ್ನಾಗಲಿ ಶಾಲೆನೇ ಅಲ್ವಾ? ಅನೈತಿಕ ಚಟುವಟಿಕೆಗಳು ಏನು ನಡೀತಾ ಇದೆ ಅಲ್ಲಿ ಚೆಕ್ ಮಾಡಿ. ಸಾರ್ ಅವರನ್ನು ಸ್ಟೋರಿ ಮಾಡಿದ್ದಾರೆ. ಆಕ್ಚುಲಿ ಒಳ್ಳೆ ಸ್ಟೋರಿ ಮಾಡಿದ್ರು, ನಾನು ಗಮನಿಸಲಿಲ್ಲ, ನನ್ನ ರಾತ್ರಿ ನೋಡಿದೆ ನಾನು, ಒಳ್ಳೆ ಸ್ಟೋರಿ ಮಾಡಿದ್ದಾರೆ. ಸೊ ಈ ತರ ಇದ್ದಾಗ ಇದಕ್ಕೆ ಯಾಕೆ ಇಷ್ಟೊಂದು ದ್ವೇಷ ಈ ಸಂಸ್ಥೆ ಮೇಲೆ? ಏನು ಇದರಿಂದ ನಿಮ್ಗೆ ಏನು ಲಾಭ? ಬೇಕಾದಷ್ಟು ಊರಲ್ಲಿ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಹೋರಾಟ ಮಾಡಿ, ಹೋರಾಟ ಮಾಡಿ, ತಪ್ಪೇನಿಲ್ಲ. ಈ ಶಿಕ್ಷಣ ಸಂಸ್ಥೆಗಳು ಮತ್ತೆ ದೇವಸ್ಥಾನಗಳ ವಿಚಾರದಲ್ಲಿ ಯಾವತ್ತೂ ರಾಜಕೀಯ ಮಾಡಕ್ ಹೋಗ್ಬಾರ್ದು, ಬಹಳ ತಪ್ಪಿದು. ನಿಮ್ಗೆ ಯಾರು ಕರೆಕ್ಟಾಗಿ ಹೇಳೋರು ಇಲ್ವಾ? ಇಲ್ಲ ಅಂತ ಹೇಳಿ, ಮಾಡ್ಸೋಣ, ವ್ಯವಸ್ಥೆ ಮಾಡಿಸ್ತೀವಿ. ಅದನ್ನ ಬಿಟ್ಟು ಬೇಕಾಪಟ್ಟಿಯಾಗಿ ಮಾತಾಡೋದು, ಬೇಕಾಪಟ್ಟಿಯಾಗಿ ಹೇಳೋದು ಏನಿದೆಲ್ಲ? ಊರಲ್ಲಿ ಬೆಳಗ್ಗೆ ಎದ್ರೆ ಮುಖ ಮುಖ ನೋಡ್ಕೋಬೇಕಲ್ಲ ಊರಲ್ಲಿ. ಈ ತರ ಸಂಸ್ಥೆಗೆ ಹಾಳು ಮಾಡಿ ಮುಖ ನೋಡಕ್ಕಾಗತ್ತಾ, ಮಾತಾಡ್ಸಕ್ಕಾಗತ್ತಾ ಯಾರನ್ನಾಗ್ಲಿ? ಇಷ್ಟು ದೊಡ್ಡ ಬ್ರಾಂಡ್ ಇದೆ SVHS, 28,000 ಜನ ಸ್ಟೂಡೆಂಟ್ಸ್ ಓದಿರುವಂತ ಶಾಲೆಯನ್ನ ಇವತ್ತು ಈ ತರ ಗೋಳೈಕೊಂತದಾರಲ್ಲ, ಇದರಿಂದ ಏನ್ ಲಾಭ ಆಗಿದೆ ನಿಮಗೆ? ಸರಿ, ಕ್ಲೋಸ್ ಮಾಡಿದ್ರೆ ಇಂಗ್ಲೀಷ್ ಮೀಡಿಯಂ, ಖಾಸಗಿ ಶಾಲೆಗೆ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಫೀಸ್ ಜಾಸ್ತಿ ಆಗುತ್ತೆ, ಓಕೆ. ಈ ಮಕ್ಕಳು ಸ್ಟ್ರೆಂತ್ ಕಮ್ಮಿ ಆಗುತ್ತೆ, ಈ ಮಕ್ಕಳು ಫ್ಯಾಮಿಲಿ, ಆ ಮಕ್ಕಳು ಶಾಪ ಕರ್ಮ ತಟ್ಟೋದಿಲ್ವಾ ನಿಮ್ಗೆ? ನಾನಿಲ್ವಾ ನಿಮ್ಗೆ? ಒಂದು ಊರಲ್ಲಿ ಇರೋರು ಇದೆಲ್ಲ ಮಾಡ್ಬೋದಾ?
ಅಂದ್ರೆ ಬಡವರ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಓದಬಾರ್ದಾ? ಕಾರ್ಮಿಕರ ಮಕ್ಕಳು ಓದಬಾರ್ದು ಯಾರು ಕಮ್ಮಿ ಫೀಸಲ್ಲಿ ಇಂಗ್ಲೀಷ್ ಮೀಡಿಯಮು? ಒಳ್ಳೆ ಸ್ಕೂಲ್ ಬೇಡವಾ? ಒಳ್ಳೆ ರೂಮ್ಸ್ ಬೇಡವಾ ಅವರಿಗೆ? ಪಾಪ, ತಪ್ಪೇನಿದೆ ಇದರಲ್ಲಿ? ಇನ್ವೆಸ್ಟಿಗೇಷನ್ ಮಾಡಿ.
ಸರ್, ಅವರು ಹೇಳೋ ಪ್ರಕಾರ ನಾನು ಹೇಳ್ತೀನಿ.
ಎಜುಕೇಶನ್ ಸೊಸೈಟಿ ಅಂತ ಈ ಜಾಗದ ಮಾಲೀಕತ್ವ ಕೂಡ SVV rural education society ಮಾತ್ರ. ಸರ್ಕಾರದಿಂದ ಹೈಸ್ಕೂಲ್ಗೆ ಅನುದಾನ ಬರ್ತಾ ಇದೆ, ಹೈಸ್ಕೂಲ್ ಟೀಚರ್ಸ್ ಅಪಾಯಿಂಟ್ ಆಗಿದ್ದಾರೆ. ಸುಧಾ ಮೇಡಮ್ ಮೂರ್ತಿ ಅವರು ಈ 10 ರೂಮನ್ನ ಸರ್ಕಾರಿ ಹೈಸ್ಕೂಲ್ಗೆ ಕಟ್ಸ್ಕೊಟ್ಟಿದ್ದಾರೆ. ಇಲ್ಲೇನಾಯ್ತು ಅಂತ ಹೇಳಿದ್ರೆ ಸರ್, ಒಂದು ಅವರೊಂದು ಕಟ್ಸ್ಕೊಟ್ಟಿದ್ದ ಮೇಲೆ ಕೂಡ ನೀವು, ನಾನು ಮೊದಲೇ ಹೇಳಿದ್ದೆ, ಕನ್ನಡ ಮೀಡಿಯಮಲ್ಲಿ ಸ್ಟ್ರೆಂತು 200 ಇದೆ. ನಮಗೆ ಇಲ್ಲಿ ಬೇಕಾಗಿರ್ತಕ್ಕಂಥ ಒಂದು ಐದು ರೂಮ್ಗಳು, ಕೊಠಡಿಗಳು ಬೇಕಾಗಿತ್ತು, ಆಫೀಸ್ ರೂಮ್ ಇತ್ತು, ಇದಿತ್ತು. ಫಸ್ಟ್ ಪ್ರಥಮ ಆದ್ಯತೆಯ ಮೇರವಾಗಿ ಯಾರಾದರೂ ಆಗಿರಲಿ ಸರ್, ಯಾರಾದರೂ ಆಗಿರಲಿ, ಇವಾಗ ಇದ್ರ ಮೇಲೆ ಏನು ಮಾಡ್ತಾ ಇದ್ರು ಅದೆಲ್ಲರೂ ಕೂಡ ಅವ್ರನ್ನೇ ಕೇಳಿ ಬರ್ಬೇಕಾದ್ರೆ ಪ್ರಥಮ ಆದ್ಯತೆ ನಾವೇನಾದರೂ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಸರ್ಕಾರಿ ಇದು ನಮ್ಮ SVV ಪ್ರೌಢಶಾಲೆಯ ಮಕ್ಕಳಿಗೆ ಮಾತ್ರನೇ ಕೊಟ್ಟಿದ್ದೀವಿ. ಪ್ರೌಢಶಾಲೆಯ ಮಕ್ಕಳು ಕೊಟ್ಬಿಟ್ಟು ಉಳಿದಿದ್ದ ರೂಮ್ಗಳನ್ನ ಬೀಗ ಹಾಕೊಳ್ಳೋದಕ್ಕಿಂತನೂ ಯಾವುದೋ ಒಂದು ಎಜುಕೇಶನ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಕೊಡ್ತಾ ಇದ್ವಿ. ಸತತವಾಗಿ 7 ವರ್ಷದಿಂದ ಕೊಡ್ತಾ ಇದ್ವಿ. 7 ವರ್ಷಗಳಿಲ್ದಿರ ಇರೋದು ಈ ವರ್ಷನೇ ಯಾಕೆ ಬಂತು ಅನ್ನೋದು ಒಂದು ಪ್ರಶ್ನೆ ಬಂತು. ಬಂದಾದ್ಮೇಲೆ ನಾವೇ
ಇಲ್ಲಿ ಖಾಸಗಿ ಸಂಸ್ಥೆಗಳನ್ನ
ಇವಾಗ ನಾವು ಪ್ರೌಢಶಾಲೆಗೆ ಮಾತ್ರ ಇದನ್ನು ವಿನಿಯೋಗಿಸ್ತಾ ಇದ್ವಿ. ಇನ್ನು ಮೂರು ರೂಮನ್ನ ಬೀಗ ಹಾಕ್ಬಿಟ್ಟು ಏನು ಪ್ರಯೋಜನನೇ ಇಲ್ದ ಬೀಗ ಹಾಕ್ಬಿಟ್ಟು ಇಟ್ಟಿದ್ದೀವಿ. ಅದರಿಂದ ಅವ್ರು ಸಂತೋಷ ಪಡ್ತಾ ಇದ್ರೆ ಸಂತೋಷ ಪಟ್ಕೊಬೋದು, ಅದರಿಂದ ಏನಿಲ್ಲ. ಯಾಕಂತ ಹೇಳಿದ್ರೆ ಒಂದು ಬೀಗ ಹಾಕಿ ಯಾರೋ ಒಂದು ದುಡ್ಡು ಹಾಕಿ ಕಟ್ಟಿರುವಂತ ಒಂದು ಕಟ್ಟಡದಲ್ಲಿ ಬೀಗ ಹಾಕಿ ಅದನ್ನ ಏನು ಯೂಸೇ ಇಲ್ದಿರ ಇಟ್ಕೊಳ್ಳೋದಕ್ಕಿಂತನೂ ನಾಲ್ಕು ಜನ ವಿದ್ಯಾಭ್ಯಾಸ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳ್ಬಿಟ್ಟು ಒಂದು ಇದು ಮಾಡಿದ್ವಿ. ಇವಾಗ ಅದನ್ನ ಬೇಡ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ನಮಗೆ 23 ಕೊಠಡಿಗಳಿದೆ ಸರ್. ಇವತ್ತೇನು ಬಂದಿದ್ದಾರೆ, ಫ್ಯಾಮಿಲಿಯವರು ಕೂಡ ಬಂದಿದ್ದಾರೆ. ಇನ್ನ ನಮಗೆ ಇಂಗ್ಲೀಷ್ ಸ್ಕೂಲ್ಗೆ ಏನಾದರೂ ಬರ್ಬೇಕಾದ್ರೆ ಕಟ್ಟಡಗಳನ್ನು ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಹೈಸ್ಕೂಲ್ ಅಪಾಯಿಂಟ್ಮೆಂಟ್ಗಳು ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಿಮ್ಗೆ ಇವಾಗ ಅಲ್ಲ, ಯಾಕಂತ ಹೇಳಿದ್ರೆ ನಾವ್ ಏನ್ ಹೇಳಿದ್ರು ರೈಟು ಅನ್ನೋ ತರ ಕೇಳಿದ್ರೆ ನಾನು ಹೇಳೋಕ್ಕಾಗಲ್ಲ.
ಇಲ್ಲ, ನೀವು ಮನಸ್ಸು ಮಾಡಿದ್ರೆ
ಮೂರು ರೂಮ್ ಕಟ್ಟಬೇಕು, ಅದ್ರ ಜವಾಬ್ದಾರಿ ಇದೆ. ಇವರೆಲ್ಲರೂ ಕೂಡ ನಮ್ಗೆ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರೆ ಆ ಮೂರು ರೂಮು ಕಟ್ತೀವಿ. ಕಾನ್ವೆಂಟ್ ಅನ್ನ ಕಾನ್ವೆಂಟ್ ರೀತಿಯಲ್ಲೇ ನಡೆಸ್ತೀವಿ. ಸುಧಾಮೂರ್ತಿ ಮೇಡಮ್ ಅವರು ನಮ್ಗೆ ಏನು ಕೊಟ್ಟಿದ್ದಾರೋ ಆ ರೂಮ್ಗಳಲ್ಲಿ ಪ್ರೌಢಶಾಲೆಗೆ ಮಾತ್ರ ನಾವು ವಿನಿಯೋಗಿಸ್ತಾ ಇದ್ವಿ. ಪ್ರೌಢಶಾಲೆಯಲ್ಲಿ ದಾಖಲಾತಿಗಳು ಕಡಿಮೆ ಇರೋದ್ರಿಂದ ಮೂರು ರೂಮ್ಗಳನ್ನ ಇವಾಗ ಬೀಗ ಹಾಕಿ ಇಟ್ಕೊಂಡಿದ್ವಿ. ನಾನು ಮೊದಲೇ ಹೇಳಿದ್ದೆ, ಇಂಗ್ಲೀಷ್ ಮೀಡಿಯಮ್ ಫ್ರೀ ಎಜುಕೇಶನ್ ಅನ್ನ ನಾನು ಇಲ್ಲಿ ತರ್ತೀನಿ ಅಂತ ಹೇಳ್ಬಿಟ್ಟು. ನಮಗೊಂದು ಕಾಲಾವಕಾಶ ಕೊಟ್ಟಿದ್ದೀರ ಅಂತ ಹೇಳಿದ್ರೆ, ನಮ್ಗೆ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀರ ಅಂತ ಹೇಳಿದ್ರೆ, ಇಂಗ್ಲೀಷ್ ಮೀಡಿಯಮ್ ಅನ್ನ ಒಂದೇ ಒಂದು ನಯಾ ಪೈಸಾ ಇಲ್ದಿರ ಇವಾಗ ಕನ್ನಡ ಮೀಡಿಯಂ ಮಕ್ಕಳಿಗೆ ಯಾವ ರೀತಿ ಕೊಡ್ತಾ ಇದ್ದಾರೋ ಆ ರೀತಿ SVV rural education ಸೊಸೈಟಿಯಲ್ಲಿ ಇಂಗ್ಲೀಷ್ ಮೀಡಿಯಮ್ ಅನ್ನ ಹೈಸ್ಕೂಲ್ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಡೋದಕ್ಕೆ ನಾವೆಲ್ಲ ಕೂಡ ಕಾರ್ಯೋನ್ಮುಖರಾಗ್ತೀವಿ. ಅಧಿಕಾರಿಗಳು ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ಬಿಲ್ಡಿಂಗ್ ಅಲ್ಲಿ ಫ್ರೀ ಎಜುಕೇಶನ್ ಅನ್ನ ಸುಧಾಮೂರ್ತಿ ಮೇಡಮ್ ಅವರು ಯಾವ ರೀತಿ ನಮ್ಮ ಇದಕ್ಕೆ ಒಂದು ಸಂಸ್ಥೆಗೆ ಇದು ಕೊಟ್ಟಿದ್ದಾರೋ ಅದರೆಲ್ಲ ಕೂಡ ಪ್ರತಿಫಲಗಳು ಮತ್ತೆ ಆ ಮೇಡಮ್ ಅವ್ರಿಗೂ ಸಂತೋಷ ಆದಂಥ ರೀತಿಯಲ್ಲಿ ನಮ್ಮ ಸಂಸ್ಥೆಯನ್ನು ನಡೆಸ್ಕೊಂಡು ಇಂಗ್ಲೀಷ್ ಮೀಡಿಯಮ್ ಫ್ರೀ ಎಜುಕೇಶನ್ ಅನ್ನು ಮಾಡ್ತೀವಿ.
ಅವ್ರು ಕೊಟ್ಟಿರ್ತಕ್ಕಂಥ ಒಂದು ಅನುದಾನದಲ್ಲಿ ಏನಿದೆಯೋ, ಇವತ್ತು 10 ರೂಮ್ಗಳಲ್ಲಿ ಕನ್ನಡ ಮೀಡಿಯಂ ಸ್ಟ್ರೆಂತ್ ಇರೋದ್ರಿಂದ ನಾವು ಮೂರು ರೂಮ್ಗಳನ್ನು ಬಾಗ್ಲು ಹಾಕೊಂಡಿದ್ದೀವಿ. ಆ ಬಾಗ್ಲು ಹಾಕಿರೋದನ್ನ ತೆಗಿಬೇಕು ಅಂತ ಹೇಳಿದ್ರೆ ನಮಗೆ ಕಾಲಾವಕಾಶ ಬೇಕು. ಒಂದೆರಡು ವರ್ಷದಲ್ಲಿ ನಾವು ಇಂಗ್ಲೀಷ್ ಮೀಡಿಯಂ ಫ್ರೀ ಎಜುಕೇಷನ್ ಮಾಡಿ, ಎಲ್ರಿಗೂ ಇಂಗ್ಲೀಷ್ ಮೀಡಿಯಂ ಫ್ರೀ ಎಜುಕೇಷನ್ ಕೊಡೋ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡ್ತೀವಿ.
ಸರ್, ಈಗ
ಮನವಿ ಮಾಡ್ತಾ ಇದ್ದೀನಿ. ಸೊ ಖಾಸಗಿ ಶಾಲೆಯವರು ಕಾಂಪಿಟೇಷನ್ ಕೊಡಿ ದಯವಿಟ್ಟು. ದ್ವೇಷ ಅಸೂಯೆಯಿಂದ ಗೆಲ್ಲಕ್ಕಾಗಲ್ಲ ಯಾರು ಜಗತ್ತಲ್ಲಿ. ಈಗ ನಮ್ಮ ಮಾಧ್ಯಮ ಅವಾಗ ಒಂದು ಯೂಟ್ಯೂಬ್ ಇತ್ತು, ಮುಲ್ಬಾಗಲ್ ನ್ಯೂಸ್ ಅಂತ. ಈಗ ಎಷ್ಟು ಜನ ಇದೆ ಕಾಂಪಿಟೇಷನ್? ಫ್ರೆಂಡ್ಲಿ ಆಗಿದ್ದಾರಲ್ಲ ಎಲ್ಲರೂ, ಎಲ್ಲರೂ ಫ್ರೆಂಡ್ಲಿ ಆಗಿದ್ದಾರೆ ತಾನೆ? ಎಲ್ಲ ನ್ಯೂಸ್ ಚಾನಲ್ಗಳು ಆಗಿದ್ದಾರೆ. ಒಬ್ರಿಗಂತ ಒಬ್ರು ಖುಷಿಯಾಗಿ ಕೆಲಸ ಮಾಡ್ತಾರೆ, ಒಟ್ಟಿಗೆ ನೋಡೋದಕ್ಕೆ ಖುಷಿ ಆಗುತ್ತೆ ಎಲ್ಲ ಚಾನಲ್. ಹಾಗೆಯೇ ಎಲ್ಲ ವ್ಯವಹಾರನೂ ನಮ್ಮ ದೇಶದಲ್ಲಿ ಹಿಂಗೆ ನಡೆಯೋದು. ಒಂದು ಖಾಸಗಿ ಶಾಲೆ ಇಂಗ್ಲೀಷ್ ಮೀಡಿಯಂ ಅಂತಂದ್ರೆ ಇದ್ರ ಮೇಲೆ ಬೀಳಕ್ಕೆ ಹೋಗ್ಬೇಡಿ. ನೀವು ಬೆಳೀರಿ, ಕಾಂಪಿಟೇಷನ್ ಕೊಡಿ, ಜಗತ್ತಲ್ಲಿ ಕಾಂಪಿಟೇಷನ್ ಕೊಡಿ, ಅದು ತಾಕತ್ತಂದ್ರೆ. ದ್ವೇಷ ಅಸೂಯೆ ಇಟ್ಕೊಂಡು ಶಾಲೆ ಮುಗಿಸಿ ನಾವು ಉದ್ಧಾರ ಆಗ್ತಾನೆ ಅನ್ನೋದು ತಪ್ಪು. ಅದು ಸ್ಪೋರ್ಟಿವ್ ತಗೊಳ್ಳಿ, ಸ್ಪೋರ್ಟಿವ್ ಮಾಡಿ, ಒಳ್ಳೇದಾಗ್ಲಿ, ನಾವು ಸಪೋರ್ಟ್ ಮಾಡ್ತೀವಿ. ಒಟ್ಟಿಗೆ ಒಂದು ಫ್ಯಾಮಿಲಿ ಥರ ಇದೆ. ಸೊ ಹಾಗಾಗಿ ನಾನು ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೇನೇನೋ ಪ್ರಶ್ನೆ ಇದೆಯಾ? ಬಂದಿರೋಂಥ ಶಾಲೆ ಇದೆ. ಸೊ ಕನ್ನಡ ಮೀಡಿಯಂ ಇತ್ತು. ಕಳೆದ 6 ವರ್ಷದಿಂದ ಇಂಗ್ಲೀಷ್ ಮೀಡಿಯಂ ಸ್ಟಾರ್ಟ್ ಆಗಿದೆ. ಕಮ್ಮಿ ಫೀಸಲ್ಲಿ ನಡೀತಾ ಇದೆ. ಅದನ್ನು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅಂತ ನಮ್ಮ ಅಧ್ಯಕ್ಷರು ಪ್ರೀ ಪ್ಲಾನ್ ಮಾಡಿಟ್ಟಿದ್ದಾರೆ. ಸೊ ಅದನ್ನು ನಡ್ಸ್ಕೊಂಡು ಹೋಗ್ಬೇಕು. ಏನು ಈಗ ನಡೀತದೆ ಅದೇ ಥರನೇ ಒಂದು ಬ್ರ್ಯಾಂಡ್, SVVHS ಬ್ರ್ಯಾಂಡ್ನ ಹಾಗೆ ರನ್ನಿಂಗ್ ಮಾಡ್ಕೊಂಡು ಹೋಗ್ಬೇಕಂತ ಒಂದು ಆಸೆ, ಒಂದು ಕಲ್ಪನೆ ಇಟ್ಕೊಂಡಿದ್ದಾರೆ. ಅದನ್ನು ಮಾಡ್ತಾರೆ ಅದನ್ನು. ಮತ್ತೆ ಇಲ್ಲಿ ಆರೋಪಗಳೇನಿದೆ, ತಿಂದ್ಬಿಟ್ಟಿದ್ದಾರೆ, ದುಡ್ಡು ತಿಂದಿದ್ದಾರೆ, ಅದು ಇದು ಅಂತ ಏನೇನೋ ಬಂದಿದೆ ಎಲ್ಲ. ಅಂಥದ್ದೇನೂ ಇಲ್ಲ. ಎಲ್ಲ ಲೆಕ್ಕಗಳೆಲ್ಲ ನೋಡಿದ್ವಿ ನಾವು. ಅಂಥದ್ದೇನಿಲ್ಲ ಈಗ.
ಅಲ್ಲ, ಮೈನ್ ದಾನಿಗಳು ಅವರ ಸರ್? ಶಾಲೆ ಅವರ ಒಂದು ಕುಟುಂಬ.
ಗೋಪಿನಾಥ್. ನಮ್ಮ ಕುಟುಂಬ, ನಮ್ಮ ಮಾವ.
ಈ ಭಾಗದ ಜಮೀನ್ದಾರ.
ಅವರು ಜಮೀನ್ದಾರಲ್ಲ.
ಅವ್ರು ಏನ್ ಹೇಳಕ್ ಬಯಸ್ತೀರಾ ಸರ್? ಅವ್ರು ಏನ್ ಹೇಳಕ್ ಬಯಸ್ತಾರೆ?
ಏನ್ ಹೇಳಕ್ಕೆ ಅಂತ ಹೇಳಿದ್ರೆ,
ಅಂದ್ರೆ ಈ ಶಾಲೆ ಹೀಗೆ ನಡ್ಕೋಬೇಕಾ, ಇಲ್ಲ ಇದೇನೋ ಈಗ ದಾನಿಗಳು ಇರೋದ್ರಿಂದ ಅವರ ಮನ ಇದೆ ಏನಿದೆ?
ಅವ್ರ ಅಭಿಪ್ರಾಯ. ಅವ್ರ ಅಭಿಪ್ರಾಯ ಅಷ್ಟೇ.
ಅವ್ರ ಅಭಿಪ್ರಾಯ.
ಈಗ ಶಾಲೆ
ಇಲ್ಲಿ
ನಾನು ಲೆಕ್ಕ ಎಲ್ಲ ನೋಡಿದ್ದೀನಿ, ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಅಡಚಣೆಗಳು ಇದೆ, ಅದು ಸರಿಪಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದೀನಿ.
ಅಲ್ಲ, ನೀವು ಅವರಿಗೆ ಸಂಪೂರ್ಣವಾಗಿ ಈ ಶಾಲೆ ನಿಮ್ ಸಪೋರ್ಟ್ ಯಾರಿಗಿದೆ ಸರ್?
ನನ್ನ ಸಪೋರ್ಟ್ ಅವರು.
ಈ ಇದರಲ್ಲಿ ಸಂಸ್ಥೆ ಏನು ವರಸಿದ್ಧಿ ವಿನಾಯಕ ಇದಕ್ಕೆ ಸಪೋರ್ಟ್ ಇದೆ.
ಸಪೋರ್ಟ್.